ಗ್ಯಾಸ್ಟ್ರಿಕ್ ಅನ್ಕೊಂತಿದ್ದೀರಾ
ಅಲ್ಲ, ಹೇಳಿದಾರೆ, ಕ್ಲಿನಿಕಲ್ಲಿ ತೋರಿಸ್ದೆ.
ರೀ? ಬರೋ ನೋವೆಲ್ಲ ಗ್ಯಾಸ್ಟ್ರಿಕ್ ಇರೋದಿಲ್ಲ ಕಣ್ರಿ, ಬೇರೆ ನೋವುಗಳು ಇರ್ತವೆ. ಗೊತ್ತಾಯ್ತಾ ಹೇಳಿದ್ದು? ಮೂಳೆ ಮಾಂಸಖಂಡದ ನೋವುಗಳೇ ಜಾಸ್ತಿ ಕಾಮನ್ನು. ಎದೆ ನೋವು ಬರೋದು ತೊಂಬತ್ತು ಭಾಗ ಮೂಳೆ ಮಾಂಸಖಂಡದ ನೋವಿಂದ. ಆದ್ರೆ ನಿಮ್ಗೆ ಯಾಕೆ ಬರ್ತಾ ಇದೆ? ನಿಮ್ ತಾಯಿಯವ್ರಿಗೆ ಬರ್ತಿಲ್ಲ. ನಾನು ಅನ್ಕೊಂಡೆ ನೀವು ತಾಯಿಯವ್ರನ್ನ ಕರ್ಕೊಂಡ್ ಬರ್ತಿದ್ದೀರಾ ಅಂತ. ನೋಡ್ರಿ, ತಾಯಿಯವ್ರು ನಿಮ್ಗೆ ಕರ್ಕೊಂಡ್ ಬರ್ತಾವ್ರೆ.
ಹಂಗಾರೆ ಎಲ್ಲ ಆಗೈತೆ ಸರ್.
ಏನ್ ಹೇಳಿ ವ್ಯತ್ಯಾಸ?
ರೇಡಿಯೇಷನ್ ರೇಡಿಯೇಷನ್ ಕೀಮೋ ಎಲ್ಲ ಆಗೈತೆ ನಮ್ಗೆ.
ಈಗ ನೋಡಿ, ಇಷ್ಟೇ ವ್ಯತ್ಯಾಸ. ಒಂದು, ನೀವು ಎಪ್ಪತ್ತಾರು ಕೆ ಜಿ ಇದ್ದೀರಿ, ಇವರು ಅರವತ್ತಾರು ಕೆ ಜಿ ಇದ್ದಾರೆ, ಅಷ್ಟೇ ವ್ಯತ್ಯಾಸ. ಎಲ್ಲ ಹೆಣ್ಮಕ್ಳು ದಪ್ಪ ಆಗ್ತಿದ್ದಾರೆ ನಮ್ಮವ್ರು. ಊಟ ಮಾಡದೆ ಸುಮ್ಮನೆ ಕೂತ್ಕೊಂಡೆ, ಸಣ್ಣ ಪುಟ್ಟ ಕೆಲಸ ಮಾಡಿ ಮುಗಿಸ್ಬಿಟ್ಟೆ. ಗೊತ್ತಾಯ್ತರ ಹೇಳಿದ್ದು? ದಪ್ಪ ಆದರೆ ಮೂಳೆ ಮಾಂಸಖಂಡಗಳು ವೀಕ್ ಆಗ್ತದೆ, ಸವಿತದೆ, ಪೇಯ್ನ್ ಬರ್ತದೆ. ಅದನ್ನ ನಾವು ಹಾರ್ಟ್ ಪ್ರಾಬ್ಲಮ್ ಅಂದ್ಕೊಂಡು ಓಡಾಡೋಕ್ಕಾಗಲ್ಲ. ಇದಕ್ಕೇನು ಟ್ರೀಟ್ಮೆಂಟು? ಒಂದು, ವ್ಯಾಯಾಮ ಮಾಡಬೇಕು, ಗಟ್ಟಿ ಆಗಬೇಕು, ಒಳ್ಳೆ ಆಹಾರ ತಿನ್ನಬೇಕು. ಎಲ್ಲರೂ ಊಟ ಮಾಡಿದ್ಮೇಲೆ ಉಳಿದಿದ್ದನ್ನು ತಿನ್ನೋದಲ್ಲ, ಪೌಷ್ಟಿಕಾಂಶತೆ ಜಾಸ್ತಿ ಇರೋ ಆಹಾರಗಳನ್ನ ಬಳಸ್ಕೊಂಡು ವ್ಯಾಯಾಮನೂ ಮಾಡಬೇಕು, ವಾಕಿಂಗು ಮಾಡಬೇಕು. ತೂಕ ಇಳಿಸ್ಬೇಕಣಮ್ಮ, ತೂಕ ಇಳಿಸ್ಬೇಕಣಮ್ಮ, ಜಾಸ್ತಿ ಇದ್ದೀರಿ, ಏನು ಮಾಡೋಣ? ಇಳಿಸ್ತೀರಾ? ಮಾಡಬೇಕು.